జై సోనియమ్మ! జై జై కాంగ్రెస్! అది మన జెండా, ఈ దేశానికి అండ. పట్టుకో కాంగ్రెస్ జెండా, ఎత్తుకో నీ గుండెల నిండా.
ಸೋದರ ಅಂದ್ರೆ ನಮ್ಮ ಆದಿನಾರಾಯಣ. ಆದಿನಾರಾಯಣವರು ನಿಮಗೆ ನಿಜವಾದ ಸೋದರ. ನಿಮ್ಮ ದೀರ್ಘ ಸುಮಂಗಲಿ ಭವ ಅಂತೇಳಿ ಈ ಕಾರ್ಯಕ್ರಮ ಮಾಡಿ ನೀವು ನಿಮ್ಮನ್ನು ಸುಮಂಗಲಿಯಾಗಿ ಇರಿ ಅಂತ ಹರಸ್ತಾ, ನಿಮ್ಮ ಕಷ್ಟ ಸುಖಗಳಲ್ಲಿ ನಿಮ್ಮ ಜೊತೆ ನಿಂತಿರ್ತಕ್ಕಂಥ ನಮ್ಮ ಆದಿನಾರಾಯಣ ಅವರಿಗೆ ಅವರ ಕೈ ಬಲಪಡಿಸಬೇಕು ನೀವೆಲ್ಲ ಸೇರಿ. ಮುಂದಿನ ದಿನಗಳಲ್ಲಿ ಮಾತೃದೇವೋಭವ, ಆಚಾರ್ಯ ದೇವೋಭವ, ಕಾಯಕ ದೇವೋಭವ ಅಂತ ಅನೇಕ ಕಾರ್ಯಕ್ರಮಗಳನ್ನ ಇಟ್ಕೊಂಡು ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮೆಲ್ಲರಿಗೂ ನಿಮ್ಮ ಸೇವೆ ಮಾಡ್ತಾ, ಸದಾ ನಿಮ್ಮ ಸೇವಕನಾಗಿ, ನಿಮ್ಮ ಮನೆ ಮಗನಾಗಿ ದುಡಿತಾ ಇರುವ ನಮ್ಮ ಆದಿನಾರಾಯಣ ಅವರಿಗೆ ನಿಮ್ಮೆಲ್ಲರ ಶ್ರೀರಕ್ಷೆ ಇರಲಿ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಕಾಂಗ್ರೆಸ್ ಪಕ್ಷ ಸಹ ಅವ್ರ ಮೇಲೆ ಅನೇಕ ವಿಶ್ವಾಸ ಇಟ್ಟಿದೆ, ಅವರಿಗೆ ಜವಾಬ್ದಾರಿ ಸಹ ಕೊಟ್ಟಿದೆ. ಆ ನಿಟ್ಟಿನಲ್ಲಿ ಅವರು ಸಹ ಕೆಲಸ ಮಾಡ್ತಾ ಇದ್ದಾರೆ. ಅವರು ಯಾವುದೇ ಜಾತಿ, ಪಂಥ, ಮತ, ಭೇದಗಳನ್ನು ಮರೆತು ಜನಸೇವೆಯಲ್ಲಿ ತೊಡಗಿದ್ದಾರೆ. ಅಂತ ನಮ್ಮ ಆದಿನಾರಾಯಣ ಅವರು ಈ ಕ್ಷೇತ್ರಕ್ಕೆ ಸಿಕ್ಕಿರುವುದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ನಿಮ್ಮ ಆಶೀರ್ವಾದ ಯಾವ ರೀತಿ ಇರುತ್ತೆ ಅನ್ನೋದು ಅವರು ಒಂದು ವಿಧಾನಸೌಧದ ಮೆಟ್ಟಿಲು ಹತ್ತಿದಾಗ ಅದರ ಎಫೆಕ್ಟ್ ಏನು ಅಂತ ಗೊತ್ತಾಗುತ್ತೆ. ನೀವೆಲ್ಲರೂ ಅವ್ರನ್ನ ವಿಧಾನಸೌಧದ ಮೆಟ್ಟಿಲು ಹತ್ತಿಸ್ತೀರಾ? ಎಲ್ಲ ಒಂದ್ಸರಿ ಕೈ ಎತ್ತಿ. ಆದಿನಾರಾಯಣ ಅವರು ವಿಧಾನಸೌಧದ ಮೆಟ್ಟಿಲು ಹತ್ತಿಸ್ತೀರಾ ನೀವೆಲ್ಲ? ಯಾಕೋ ಎತ್ತಾ ಇಲ್ಲ. ಸೋದರರೇ, ಆದಿನಾರಾಯಣ ಅವರು ವಿಧಾನಸೌಧದ ಮೆಟ್ಟಿಲು ಹತ್ತಿಸ್ತೀರಾ? ನಿಮ್ಮ ಕಷ್ಟ ಸುಖಕ್ಕೆ ನಿಂತಿರತಕ್ಕಂಥ ಈ ಆದಿನಾರಾಯಣ ಅವ್ರನ್ನ ನೀವು ಯಾವತ್ತೂ ಕೈ ಬಿಡಲ್ಲ ಅನ್ನೋ ವಿಶ್ವಾಸ ನನಗಿದೆ. ಮತ್ತೆ ಆದಿನಾರಾಯಣ ಅವ್ರಿಗೆ ಕಾಂಗ್ರೆಸ್ ಸಹ ಯಾವತ್ತೂ ಕೈ ಬಿಡೋದಿಲ್ಲ.
ಕಾಂಗ್ರೆಸ್ ಅವ್ರ ಪರ ನಿಂತಿರುತ್ತೆ ಅಂತ ಹೇಳ್ತಾ, ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. 2 ನಿಮಿಷದಲ್ಲೇ ಮಾತು ಮುಗಿಸಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ನೀವೆಲ್ಲ ಹೊಟ್ಟೆ ಹಸ್ಕೊಂಡಿರ್ತೀರಾ, ಯಾಕೆಂದ್ರೆ ಬಹಳ ಹೊತ್ತಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಯಾವತ್ತು ಮನೆಗೆ ಹಿರಿ ಮಗ ಹುಟ್ಟಬಾರ್ದಂತೆ, ಭಾಷಣಕ್ಕೆ ಕೊನೆಯವನಾಗಿ ಬರಬಾರ್ದಂತೆ. ನಾನು ಕೊನೆಯವನಾಗಿ ಬಂದಿದ್ದೀನಿ. ನೀವು ಬಹಳ ವಿಚಾರಗಳು ಕೇಳಿ ಕೇಳಿ ಬೇಜಾರಾಗ್ಬಿಟ್ಟಿರುತ್ತೆ, ಸುಸ್ತಾಗಿರುತ್ತೆ. ಆದಷ್ಟು ಬೇಗ ನಿಮ್ಗೆಲ್ಲರಿಗೂ ಊಟದ ವ್ಯವಸ್ಥೆ ಆಗಲಿ ಅಂತ ಹೇಳ್ತಾ.